ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು KRS back water Venugopal Swamy ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಯಾವ ಥರ ಇದೆ, ಹೇಗಿದೆ, ಅದ್ರ ಇತಿಹಾಸ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಇದು ಎಂಟ್ರೆನ್ಸು. ಎಂಟ್ರೆನ್ಸಿಂದ ಎಂಟ್ರಿ ಹಾಕ್ತಾ ಇದ್ದೀವಿ. ತುಂಬ ದೊಡ್ಡದಾಗಿರೋ ಒಂದು ಪಾರ್ಕಿಂಗ್ ಕಾಣಿಸ್ತಾ ಇದೆ. ಇಲ್ಲಿ ಪಾರ್ಕಿಂಗ್ಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಮತ್ತು ಪಾರ್ಕಿಂಗ್ ಫ್ರೀ ಇರುತ್ತೆ. ಫೀಸ್ ಯಾವುದೇ ರೀತಿ ಫೀಸ್ ಇರೋಲ್ಲ. ಕೃಷ್ಣರಾಜ ಸಾಗರ ಅಥವಾ KRS ಜಲಾಶಯ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾರಿಗೆ ತಾನೇ ತಿಳಿದಿಲ್ಲ? ಎಲ್ರಿಗೂ ತಿಳಿದೇ ಇದೆ ಅಲ್ವಾ? ನಾಲ್ವಡಿ ಕೃಷ್ಣರಾಜ ಒಡೆಯರ ಮತ್ತು ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯರವರ ಶ್ರಮದ ಫಲವಾಗಿ ಕನ್ನಡಿಗರಿಗಾಗಿ ವರದಾನವಾದ ಈ ಜಲಾಶಯ KRS ಜಲಾಶಯ. ಕರ್ನಾಟಕದಲ್ಲಿ ಹೊಯ್ಸಳರ ವಾಸ್ತುಶಿಲ್ಪಕ್ಕೆ ಒಂದು ಉದಾಹರಣೆ ಎಂದರೆ KRS ಸಾಗರದಲ್ಲಿರುವ ಹೊಸ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಇದು ಎಂಟ್ರೆನ್ಸು. ಕಾರ್ನ ಪಾರ್ಕಿಂಗ್ ಮಾಡಿ ಈ ಕಡೆಯಿಂದನೇ ಬರಬೇಕು. ಇದೊಂಥರ ದ್ವೀಪ ಥರ ಇದೆ, ಅಂದರೆ ಮೂರೂ ಕಡೆನೂ ನೀರಿದ್ದು ಒಂದು ಸೈಡಲ್ಲಿ ಮಾತ್ರ ಎಂಟ್ರೆನ್ಸ್ ಇದೆ, ಸೆಂಟ್ರಲ್ ದೇವಸ್ಥಾನ ಇದೆ. ಬಂದ ತಕ್ಷಣ ಎಂಟ್ರೆನ್ಸಲ್ಲೇ ತುಳಸಿ ಈ ರೀತಿ ಇತ್ತು, ತುಂಬ ಚೆನ್ನಾಗಿತ್ತು. ಇದು ಆಮೇಲೆ ಗೊತ್ತಾಯಿತು ದೇವಸ್ಥಾನದ ಸುತ್ತನೂ ತುಳಸಿ ಇದೆ ಅಂತ. ನೋಡೋಣ ಮುಂದೆ ದೇವಸ್ಥಾನ ಯಾವ ರೀತಿ ಇದೆ ಅಂತ ಕಣ್ ತುಂಬಿಸ್ಕೊಳ್ಳೋಣ. ಗಾಯ್ಸ್, ನಿಜ ಹೇಳ್ತಾ ಇದ್ದೀನಿ, ಒಂಥರ ಭೂಲೋಕದ ಸ್ವರ್ಗ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ತಣ್ಣಗೆ ಬೀಸ್ತಾ ಇರೋ ಗಾಳಿ, ಆ ನೀರಿನ ಸೌಂಡು ಸಖತ್ತಾಗಿದೆ ಗೈಸ್. ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ? ನೋಡಿ, ಸೂಪರಾಗಿದೆ. ಇದು ಎಂಟ್ರೆನ್ಸು. ಎಂಟ್ರೆನ್ಸಿಂದ ಹೋಗ್ತಾ ಇದ್ದೀವಿ ನಾವು.
ನಾನು ಹೇಳಿದ್ನಲ್ವಾ ಒಂಥರ ದ್ವೀಪದ ಥರ ಇದೆ ಅಂತ. ಮೂರೂ ಕಡೆನೂ ನೀರಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಮೈಸೂರಿಂದ ಜಸ್ಟ್ 28 ಟು 30 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಈ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇದೆ. ಇದರ ಹಿನ್ನೆಲೆ ನೋಡೋದಾದರೆ, ಕ್ರಿಸ್ತಶಕ 12ನೇ ಶತಮಾನದಲ್ಲಿ ಮೈಸೂರು ಜಿಲ್ಲೆಯ ಸೋಮನಾಥಪುರದಲ್ಲಿರುವ ಚನ್ನಕೇಶವ ದೇವಾಲಯ ನಿರ್ಮಾಣ ಆಗುತ್ತಿದ್ದ ಸಮಯದಲ್ಲಿ ಈ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ. ಆದರೆ 1909ರಲ್ಲಿ KRS ಅಣೆಕಟ್ಟನ್ನು ನಿರ್ಮಿಸುವ ಸಮಯದಲ್ಲಿ ಈ ದೇವಸ್ಥಾನ ಸಂಪೂರ್ಣವಾಗಿ ಮುಳುಗಡೆಯಾಗುತ್ತದೆ. 1930ರಲ್ಲಿ ಹಳೆ ಕನ್ನಂಬಾಡಿ ಗ್ರಾಮವು ಸಂಪೂರ್ಣವಾಗಿ ನೀರಿನ ಅಡಿಯಲ್ಲಿ ಸಮಾಧಿಯಾಗಿತ್ತು. 70 ವರ್ಷಗಳ ಕಾಲ ಈ ದೇವಸ್ಥಾನ ಮುಳುಗಡೆಯಾಗಿದ್ದಾಗ 2000 ಇಸವಿಯಲ್ಲಿ ಬರಗಾಲ ಬಂದಾಗ ಆಗ ಈ ದೇವಸ್ಥಾನ ಕಾಣಿಸಿಕೊಳ್ಳುತ್ತದೆ. ಆ ಸಮಯದಲ್ಲಿ ಶ್ರೀಕೋಡೆ ಎಂಬವರು ಪುನರ್ ನಿರ್ಮಾಣ ಮಾಡುತ್ತಾರೆ. ನೋಡಿ ಗೈಸ್, 70 ವರ್ಷಗಳ ಕಾಲ ಈ ದೇವಸ್ಥಾನ ನೀರಲ್ಲಿ ಮುಳುಗಡೆ ಆಗಿತ್ತಂತೆ. ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ರೀತಿ ಫುಲ್ ಮುಳುಗೋಗಿತ್ತು. ಮುಳುಗೋಗಿದ್ದಾಗ ತಗೊಂಡಿರೋ ದೃಶ್ಯ. ಇವರೇ ಶ್ರೀಕೋಡೆ ಮತ್ತೆ ಪುನರ್ಸ್ಥಾಪನೆ ಮಾಡಿದವರು. ಪುನರ್ಸ್ಥಾಪನೆ ಆದಾಗ ಈ ರೀತಿ ಇತ್ತು. ಪ್ರತಿದಿನ ಬೆಳಗ್ಗೆ 11 ಗಂಟೆಗೆ ಮಹಾಮಂಗಳಾರತಿ ಆಗುತ್ತೆ. ಸಂಜೆ 6:30, 6:25ರಿಂದ 6:30 ಈ ಸಮಯದಲ್ಲಿ ಪೂಜೆ ಸಲ್ಲಿಸಲಾಗುತ್ತೆ. ಆದರೆ ಇಲ್ಲಿ ಯಾವುದೇ ರೀತಿ ಕಾಣಿಕೆ ಹಾಕುವಂತಿಲ್ಲ, ಹಣ್ಣು ಕಾಯಿ ಪೂಜೆಗೆ ಹೂವೆಲ್ಲ ತರುವಂಗಿಲ್ಲ. ಬರೀ ದೇವರ ದರ್ಶನ ಮಾತ್ರ ಪಡ್ಕೊಂಡು ಬರಬಹುದು. ತುಂಬ ವಿಶಾಲವಾದ ಒಂದು ಪಾರ್ಕಿಂಗ್ ಇದೆ, ಮತ್ತು ಕುತ್ಕೊಳ್ಳೋಕ್ಕೆಲ್ಲ ವ್ಯವಸ್ಥೆ ಚೆನ್ನಾಗಿದೆ. ಮೇಯ್ನಾಗಿ ಹೇಳ್ಬೇಕಂದ್ರೆ ವೆರಿ ಸೂಪರ್ ಮತ್ತು ಕ್ಲೀನಾಗಿತ್ತು. ಒಂದು ಚೂರು ಗಲೀಜಾಗಿರಲಿಲ್ಲ. ವಾಶ್ರೂಮಿಂದ ಹಿಡಿದು ಸಖತ್ತಾಗಿತ್ತು ಗೈಸ್. ಮತ್ತು ಫುಲ್ ಸೆಕ್ಯೂರಿಟಿ, ಫುಲ್ ಪೊಲೀಸ್ ಇರ್ತಾರೆ. ಒಳಗಡೆ ಕ್ಯಾಮ್ರಾ ಎಲ್ಲ ಅಲೋ ಮಾಡಲ್ಲ. ಹಾಗಾಗಿ ಒಳಗಡೆ ಯಾವುದೇ ರೀತಿ ನಾನು ವಿಡಿಯೋನ ತಗೊಳಕ್ಕಾಗಲಿಲ್ಲ. ಒಳಗಡೆ ಯಾವ ರೀತಿ ದೇವಸ್ಥಾನ ಇದೆ ಅಂದರೆ, ಸೆಂಟ್ರಲ್ಲಿ ಕೃಷ್ಣನ ದೇವಸ್ಥಾನ ಇದೆ, ಒಂದು ಗರ್ಭಗುಡಿ ಇದೆ. ಅದ್ರ ಸುತ್ತ ಫುಲ್ಲು ವಿಷ್ಣುವಿನ ಅವತಾರಗಳು, ಪ್ರತಿಯೊಂದೂ ಒಂದೊಂದು ದೇವಸ್ಥಾನದ ಇದೆ. ತುಂಬ ಚೆನ್ನಾಗಿತ್ತು, ನೆಮ್ಮದಿಯಾಗಿತ್ತು, ಪ್ರಶಾಂತವಾಗಿತ್ತು, ಸಖತ್ತಾಗಿತ್ತು, ಚೆನ್ನಾಗಿತ್ತು.
ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಗೋಪುರ ಥರ ಒಂದು ಕೋಲ್ ಕೋಲ್ ಥರ, ಅದು ಒಂದೊಂದು ದೇವಸ್ಥಾನಕ್ಕೂ ಒಂದೊಂದು ಗುಡಿನ ಕಟ್ಟಿದ್ದಾರೆ ಕೃಷ್ಣನ ಅವತಾರಗಳಲ್ಲಿ, ವಿಷ್ಣುವಿನ ಅವತಾರಗಳಲ್ಲಿ. ಚೆನ್ನಾಗಿತ್ತು. ಇದು ದೂರದಿಂದ ಫುಲ್ಲು ದೊಡ್ಡ ಪಾರ್ಕಿಂಗ್ ಥರ ಚೆನ್ನಾಗಿತ್ತು. ಹೇಳುದ್ನಲ್ಲ, ಒಂಥರ ಭೂಲೋಕದ ಸ್ವರ್ಗನೇ ರೀ ಇದು. ಸನ್ಸೆಟ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು ನನಗೆ, ನಮ್ಮ ಮೈಸೂರಲ್ಲಿ, ಅದು ನಮ್ಮ ಕರ್ನಾಟಕದಲ್ಲಿ ಇಂಥದ್ದೊಂದು ಒಳ್ಳೆ ಪ್ಲೇಸ್ ಇತ್ತು, ಇಷ್ಟು ದಿನ ನಾವು ನೋಡಿರಲಿಲ್ಲ, ಫೈನಲಿ ನೋಡಿದ್ವಿ ಅನ್ನೋ ಖುಷಿ ಇತ್ತು. ಯಾರೆಲ್ಲ ಮೈಸೂರಿಗೆ ಹೋಗಿ ಹಾಗೆ ವಾಪಸ್ ಬರ್ತಾ ಇದ್ದೀರಾ ಟ್ರಿಪ್ ಮಾಡೋಕ್ಕೆ, ಒಂದು ಸತಿ ಹೋಗಿ ವಿಸಿಟ್ ಮಾಡಿ, ಪ್ರತಿ ಸತಿ ಹೋಗ್ತೀರಾ, ಅಷ್ಟು ಚೆನ್ನಾಗಿದೆ. ದೇವಸ್ಥಾನದ ಒಳಗಡೆ ಯಾವ ರೀತಿ ಫೀಲ್ ಆಯಿತು ಗೊತ್ತಾ ಗೈಸ್ ನನಗೆ? ಕಾಲು ಇಡೋಕ್ಕೂ ಒಂಥರ ಭಯ, ಅಷ್ಟು ಪ್ರಶಾಂತವಾಗಿದೆ, ಅಷ್ಟು ಕ್ಲೀನ್ ಇದೆ. ದೇವರೇ ಇಲ್ಲಿದ್ದಾನೇನೋ ಅನ್ನೋಷ್ಟು ಖುಷಿ ಆಯಿತು. ಮತ್ತು ಒಂಥರ ಶಾಂತಿ ಸಿಕ್ತು ಮನಸ್ಸಿಗೆ, ಭಗವಂತನೇ ಪ್ರತ್ಯಕ್ಷ ಆದ ಅನ್ನೋಷ್ಟು ನೆಮ್ಮದಿ ಸಿಕ್ತು ಗೈಸ್ ನಿಜವಾಗ್ಲೂ.
ಆ ತಣ್ಣಗೆ ಬೀಸ್ತಾ ಇರೋ ಗಾಳಿ, ಆ ಸನ್ಸೆಟ್ಟು, ಆ ನೀರಿನ ಅಲೆಗಳ ಸೌಂಡು, ಅಬ್ಬಾ ಅದ್ಭುತ, ಸಖತ್ತಾಗಿತ್ತು. ಅದಕ್ಕೆ ಹೇಳ್ತಾರೆ ಭೂಲೋಕದ ಸ್ವರ್ಗ ಅಂತ. ಯಾರೆಲ್ಲ ನೋಡಿಲ್ಲ ಹೋಗಿ ನೋಡ್ಕೊಂಬನ್ನಿ, ನೀವು ಹೇಳ್ತೀರಾ ಭೂಲೋಕದ ಸ್ವರ್ಗನೇ ಅಂತ. Thank you.